ಕೆಲವೊಂದು ಮಾತುಗಳನ್ನು ನಮಗೆ ಹೇಳಿದ್ದಾರೆ. ಮಾತನಾಡುವುದೇ ಸಾಧನೆ ಆಗಬಾರ್ದು, ನಮ್ಮ ಸಾಧನೆಗಳು ಮಾತಾಗಬೇಕು. ಇದು ವೇದಿಕೆ ಮೇಲಿದ್ದವರಿಗೂ ಇದು ಅನ್ವಯಿಸುತ್ತೆ, ಈಗ ಮುಂದೆ ಭವಿಷ್ಯದಲ್ಲಿ ನಿಮಗೂ ಕೂಡ ಇದು ಅನ್ವಯಿಸುತ್ತೆ. ಬದುಕು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಬದುಕು. ಹುಟ್ಟುವಾಗ ಯಾರು ಕೂಡ ನಾವು ಇಂಥ ಮನೆಯಲ್ಲೇ ಹುಟ್ಟಬೇಕು, ಇಂಥ ಕುಲದಲ್ಲೇ ಹುಟ್ಟಬೇಕು, ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತ ಹೇಳಿ ನಾವ್ಯಾರೂ ಅರ್ಜಿಗಳನ್ನು ಹಾಕ್ತಿರೋದಿಲ್ಲ. ಆಕಸ್ಮಿಕವಾಗಿ ಹುಟ್ಟುತ್ತೀವಿ. ಹುಟ್ಟಿದ ಮೇಲೆ ನಾವು ಆಲೋಚನೆ ಪ್ರಾರಂಭ ಮಾಡ್ತೀವಿ. ನಾ ಇಂಥ ಶ್ರೀಮಂತರ ಮನೆಯಲ್ಲಿ ಹುಟ್ಟಬೇಕಾಗಿತ್ತು, ಇಂಥ ಜಾತಿಯಲ್ಲಿ ಹುಟ್ಟಬೇಕಾಗಿತ್ತು, ಇಂಥ ಕುಲದಲ್ಲಿ ಹುಟ್ಟಬೇಕಾಗಿತ್ತು. ಆಲೋಚನೆ ಮಾಡಿ ಪ್ರಯೋಜನ ಇಲ್ಲ, ಹುಟ್ಟಿ ಆಗೈತಿ. ಹುಟ್ಟಿ ಆದ್ಮೇಲೆ ನಮ್ಮ ಮುಂದೆ ಇರೋ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹೇಗೆ ಹುಟ್ಟಿದೀವಿ ಹಾಗೆ ಹೋಗೋದಷ್ಟೇ ಅಲ್ಲ, ಹುಟ್ಟಿದ ಮಧ್ಯದಲ್ಲಿರ್ತಕ್ಕಂಥ ಈ ನಮ್ಮ ಬದುಕೇನಿದೆ ಅಲ್ಲ, ಇದನ್ನ ಸುಂದರವಾಗಿರ್ತಕ್ಕಂಥ ಬದುಕನ್ನ ಇತಿಹಾಸದೊಳಗ ಬರೆದಿಡುವಂತ ಒಂದು ಬದುಕಾಗಬೇಕು. ಆ ಗುರಿಗಳನ್ನ ನಾವು ಇಟ್ಕೊಂಡು ಮುಂದೆ ಸಾಕ್ತೇವೆ. ಇದು ಕೆಲವೊಂದು ವಿದ್ಯಾರ್ಥಿಗಳಿಗೆ ಇನ್ನೂ ತಲೆ ಒಳಗೆ ಹೋಗ್ತಕ್ಕಂಥ ಇಲ್ಲ, ಗೊತ್ತಿಲ್ಲ. ಇನ್ನು.
ಎಲ್ಲ ಭಾಷೆಗಳಿಗಿರದ ಹಿರಿಮೆ ಕನ್ನಡ ಭಾಷೆಗಿದೆ. ಯಾವ ಕಾಲೇಜುಗಳಿಗಿರದ ಹಿರಿಮೆ ಅಥಣಿ ಸರ್ಕಾರಿ ಕಾಲೇಜಿಗಿದೆ ಅಂತ. ಹಬ್ಬ ತೆಪ್ಪಿ ನೀವೇನಾದ್ರೂ ಹಿಂಗೆ ಸೀಳು ಹೊಡೆದು ಬಿಟ್ರೆ ನೀವು ಪಿ ಯು ಸಿ ಹುಡುಗರಲ್ಲ, ಜವಾಬ್ದಾರಿ ಬಂದಿದೆ ನಿಮ್ಗೆ. ಯಾಕ ಅಂತಂದ್ರೆ ನಿಮ್ಗೆ ಹೆಚ್ಚು ಹೇಳ್ಬೇಕಾಗಿಲ್ಲ, ನಾನು ನಾನು ಅದನ್ನೇ ನಿಮಗೆ ಹೇಳಲಿಕ್ಕೆ ಬಂದದ್ದೀಗ. ನೋಡಿ, ಕುರಿ ಕೂಗಿದಂಗೆ ಕೂಗಿ ಬಿಟ್ರೆ ಖುಷಿಯಾಗಿ ಚಪ್ಪಾಳೆ ತಟ್ಟಬಹುದು. ಶಿಸ್ತು ಕೆಡಬಾರ್ದು, ಶಿಸ್ತೇ ಸರ್ವಸ್ವ ಅನ್ನೋದನ್ನ ತಾವೆಲ್ಲ ತಿಳ್ಕೊಬೇಕು. ನಿಮ್ಮ ಜವಾಬ್ದಾರಿಯನ್ನ ನೀವು ಅರ್ಥಕೋಬೇಕಾಗಿದೆ. ಅದಕ್ಕೊಂದು ಮಾತನ್ನ ಹೇಳ್ತಾರೆ, ಹಿರಿತನಕ್ಕೆ ಹೊರಗೆಚ್ಚು, ಕಿರಿತನಕ್ಕೆ ಹುರುಪೆಚ್ಚು, ತನ್ನರಿವು ತನಗಿರದಿದ್ದರೆ ಜೀವನವೆಲ್ಲ ಬರೀ ಹುಚ್ಚು ಅಂತ ಹೇಳ್ತಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತಿನ ದಿವಸ. ಅದಕ್ಕೆ ಹೇಳೋದು, ವಿದ್ಯೆ ಎಂಬುದು ಒಂದು ಕಲೆ, ವಿದ್ಯೆ ಎಂಬುದು ಒಂದು ಕಲೆ, ಅದನ್ನು ಕಲಿಯಲು ಬೇಕು ತಲೆ, ಅದನ್ನು ಕಲಿತಾಗ ಸಿಗುವುದು ಒಂದು ನೆಲೆ, ಆಗ ಜೀವನಕ್ಕೆ ಬರುವುದು ಒಂದು ಬೆಲೆ ಅಂತ. ನಿಮ್ಮ ಜೀವನಕ್ಕೆ ಇವತ್ತು ಬೆಲೆ ಬರಬೇಕಾಗಿದೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಸಮಾಜದಲ್ಲಿ ಹೇಳ್ತಾರೆ, ಹೆಣ್ಣು ಕೊಡುವವರುಂಟು. ಮದುವೆ ಆಗ್ತೇನೆ ಅಂದ್ರೆ ಹೆಣ್ಣು ಕೊಡುವಂತ ಜನ ಬಹಳಷ್ಟು ಮಂದಿ ಹೊಟ್ಟಿದ್ದಾರೆ. ಹೆಣ್ಣು ಕೊಡುವವರುಂಟು, ತಿನ್ನಲು ಹಣ್ಣು ಕೊಡುವವರುಂಟು, ಸತ್ತಾಗ ಮಣ್ಣು ಕೊಡುವವರುಂಟು, ಆದರೆ ಕಣ್ಣು ಕೊಡುವವರುಂಟೆ ಅಂತ ಕೇಳ್ತಾರೆ. ಉಂಟು. ಅವ್ರು ಯಾರು ಅಂದ್ರೆ ನಿಮ್ಮ ಸೌದಿ ಅನ್ನೋರು ಇರ್ಬೋದು, ಈ ಆಡಳಿತ ಮಂಡಳಿಯವರು ಇರ್ಬೋದು, ಪ್ರಾಚಾರ್ಯರು ಇರ್ಬೋದು, ನಿಮ್ಮ ಶಿಕ್ಷಕರು ಇರ್ಬೋದು. ವಿದ್ಯಾರ್ಥಿ ಸಹೋದರ ಸಹೋದರರಿಗೆ ಕಣ್ಣು ಕೊಡ್ತಕ್ಕಂಥವ್ರು ಯಾರಂದ್ರೆ ಜ್ಞಾನದಾನವನ್ನು ಏನ್ ಮಾಡ್ತಾ ಇದ್ದಾರಲ್ಲ, ಅವ್ರು ಕಣ್ಣು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಾವೆಲ್ಲ ತಿಳ್ಕೋಬೇಕು.